ನಮಸ್ತೆ ಸ್ನೇಹಿತರೆ. ಮುತ್ತೈದೆ ಭಾಗ್ಯ. ಶ್ರೀ ದತ್ತಾತ್ರೇಯ ಮಂತ್ರವು ಸಾತ್ವಿಕವಾಗಿದೆ, ಅಂದರೆ ಶುದ್ಧ, ಮತ್ತು ಆದ್ದರಿಂದ ಹೆಂಡತಿ ಈ ಮಂತ್ರ ಸಾಧನವನ್ನು ಅಭ್ಯಾಸ ಮಾಡಲು ಬಯಸಿದರೆ ಉತ್ತಮ ವೈಯಕ್ತಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಬೇಕು. ಮಂತ್ರವನ್ನು ಪ್ರತಿದಿನ ಪೂರ್ಣ ನಂಬಿಕೆ ಮತ್ತು ಏಕಮನಸ್ಸಿನ ಭಕ್ತಿಯಿಂದ ಪ್ರತಿದಿನ ಒಮ್ಮೆ ಪಠಿಸಬಹುದು ಅಥವಾ ಗುರುವಾರರಂದು 108 ಬಾರಿ ಪಠಿಸಬಹುದು. ಯಾವುದೇ ರೀತಿಯ ಜಪಮಾಲವನ್ನು ಉದ್ದೇಶಕ್ಕಾಗಿ ಬಳಸಿಕೊಳ್ಳಬಹುದು. ಜೀವಯಾಮಾಸ ಭರ್ತಾರಂ ಮೃತ್ಯಂ ಸತ್ಯ ಹಿ ಮೃತ್ಯುಃ ಮೃತ್ಯುಂಜಯಃ ಸ ಯೋಗೀಂದ್ರಃ ಸೌಭಾಗ್ಯಂ ಮೇ ಪ್ರಯಚ್ಛತು. ಹೆಂಡತಿ ಸ್ನಾನ ಮಾಡಿ ಶುಭ್ರವಾದ, ತೊಳೆದ ಮತ್ತು ಮಣ್ಣಾಗದ ಬಟ್ಟೆಗಳನ್ನು ಧರಿಸಿದ ನಂತರ ಮಂತ್ರವನ್ನು ಪಠಿಸಬೇಕು. ಅವಳು ತನ್ನ ಋತುಚಕ್ರದ ಸಮಯದಲ್ಲಿ ಮಂತ್ರದ ಪಠಣವನ್ನು ಕಟ್ಟುನಿಟ್ಟಾಗಿ ತಪ್ಪಿಸಬೇಕು. ಮೇಲೆ ತಿಳಿಸಿದ ಈ ದತ್ತಾತ್ರೇಯ ಮಂತ್ರ ಪ್ರಯೋಗವು ಸಾತ್ವಿಕ ಗುಣಿಮಂತ್ರ ಸಾಧನವಾಗಿದೆ ಮತ್ತು ಪ್ರೀತಿ ಮತ್ತು ನಿಸ್ವಾರ್ಥ ಭಕ್ತಿಯಿಂದ ನಡೆಸಿದರೆ ಕ್ರಮೇಣ ಪತಿಗೆ ಉತ್ತಮ ಆರೋಗ್ಯ, ಅದೃಷ್ಟ ಮತ್ತು ಸಂತೋಷವನ್ನು ನೀಡುವಲ್ಲಿ ಧನಾತ್ಮಕ ಫಲಿತಾಂಶಗಳನ್ನು ತೋರಿಸುತ್ತದೆ. ಮಾಂಗಲ್ಯ ಭಾಗ್ಯ. ಭಾರತದಂತಹ ಸಾಂಪ್ರದಾಯಿಕ ರಾಷ್ಟ್ರದಲ್ಲಿ ಮದುವೆ ಎನ್ನುವುದು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಉತ್ತಮ ಸಂಬಂಧವು ಬಂದು ಮದುವೆಯ ಪ್ರಸ್ತಾಪ ಮಾಡಲು ಶಿವ ಪಾರ್ವತಿಯನ್ನು ಪೂಜಿಸಬೇಕು. ಓಂ ನಮಃ ನಮೋಭಿಲಾಷಿತಂ ವರಂದೇಹಿ ವರಂ ಹಿ ಓಂ ಘೋರ ಪಾರ್ವತೀ ದೇವಿ ದೇವ್ಯೈ ನಮಃ.
ಈ ಮಂತ್ರವನ್ನು ಹೇಳುವುದರಿಂದ ಹೆಣ್ಣು ಮಕ್ಕಳ ಜಾತಕದಲ್ಲಿ ಇರುವ ವಿವಾಹ ದೋಷಗಳು ಹಾಗೂ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಹುಡುಗಿಯರು ಬಾಲ್ಕಂದ್ ಭಾಗ 2ನೇ ಪುಸ್ತಕ ರಾಮಚರಿತ ಮಾನಸವನ್ನು ಓದಬೇಕು. ಇದರಲ್ಲಿ ಶಿವಪಾರ್ವತಿಯ ವಿವಾಹದ ಬಗ್ಗೆ ಬರೆಯಲಾಗಿದೆ. ಪ್ರತಿ ಸೋಮವಾರ ಬಾಲಕಿಯರು ಹಾಗೂ ಬಾಲಕರು ಶಿವಲಿಂಗಕ್ಕೆ ನೀರನ್ನು ಹಾಕಿ ಅಭಿಷೇಕ ಮಾಡಿ ಪ್ರತಿದಿನ ಬೆಳಗ್ಗೆ 21 ಬಿಲ್ಪತ್ರೆಯನ್ನು ಶಿವನಿಗೆ ನೀಡಬೇಕು. ಆಗ ವಿಳಂಬಿತ ವಿವಾಹವು ಬಹುಬೇಗ ಆಗುವುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.